ನಮ್ಮ ಸಮಸ್ಯೆ ಏನಂದರೆ, ಬಿ ಬಿ ಎಂ ಪಿ ಏನಲ್ಲಿ ಕಣ್ಣೂರು ಭಾಗದಲ್ಲಿ ಕಸ ಸುರಿತಾ ಇದ್ದಾರೆ, ಅಲ್ಲಿ ಸುಮಾರು ಸಾರ್ವಜನಿಕರಿಗೂ ತೊಂದರೆ ಆಗ್ತಾಯಿದೆ. ಇದಕ್ಕೆ ಮುಂಚೆ ಏನು ಬಿ ಬಿ ಎಂ ಪಿ ಇಪ್ಪತ್ತು ಎಕರೆ ಅಂತ ಮಂಜೂರಾಗಿದೆ ಅಂತ ಪತ್ರ ತೋರಿಸ್ಕೊಂಡು ಇರ್ತಕ್ಕಂಥ ಕ್ವಾರಿಗಳಲ್ಲೆಲ್ಲ ತುಂಬಿ ತುಂಬಿ ಅಲ್ಲಿ ನೀರು ತುಂಬಿ ಅಲ್ಲಿಂದ ಹೊರಗಡೆ ಬರ್ತಕ್ಕಂಥ ಮಾಲಿನ್ಯ ಕೆರೆಗಳು ತುಂಬ್ತಾ ಇದೆ, ಗಲೀಜಾಗ್ತಾ ಇದೆ. ಅದಾದ ಮೇಲೆ ನಮ್ಮ ಸ್ನೇಹಿತರು, ನಂದು ಕೂಡ ಅದರಲ್ಲಿ ಪಾರ್ಟ್ನರ್ಶಿಪ್ ಇದೆ. ಆ ಕ್ವಾ ಅಲ್ಲಿ ಕ್ವಾರಿ ಇತ್ತು, ಕ್ವಾರಿ ಮೇಲೆ ಕೂಡ ಸುರಿಯೋಕ್ಕೆ ಬರ್ತಾ ಇದ್ದಾರೆ. ಈಗ ಫ್ಯಾಕ್ಟ್ರಿ ಕೂಡ ಆಲ್ರೆಡಿ ಸ್ಟಾಪ್ ಮಾಡಿ ನಿಲ್ಲಿಸಿದ್ದೀವಿ. ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಲ್ಲಿ ಯಾವುದೇ ಕಮಿಷನರ್ಗಾಗಲಿ ಡಿ ಸಿಗೆ ಮನವಿ ಕೊಟ್ಟರು ಕ ಕಂಡ್ರು ಕಾಣದಂಗೆ ನಾವು ಹೇಳಿದ್ದೀವಿ ಹೇಳಿದಿರಿ ಅಂತ ಕೆಳಗಡೆ ಅಧಿಕಾರಿಗಳು ಹೇಳ್ತಾರೆ. ತಾತ್ಕಾಲಿಕವಾಗಿ ಸ್ಟಾಪ್ ಮಾಡ್ತಾರೆ, ಮತ್ತೆ ಶುರು ಮಾಡ್ತಾರೆ.
ಸ್ಟೇ ಇದೆ.
ಸ್ಟೇ ಇದೆ, ಮತ್ತು ಸಿವಿಲ್ ಕೋರ್ಟಲ್ಲಿ ಕೂಡ ಹಾಕ್ಕೊಂಡಿದ್ದೀವಿ. ಇಷ್ಟೆಲ್ಲ ಇದ್ದರೂ ಕೂಡ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇಲ್ಲ, ತ್ಯಾಜ್ಯಗಳನ್ನು ಇಂಥ ಕಲ್ಲು ಕ್ವಾರಿಗಳಲ್ಲೇ ಹಾಕಬೇಕು ಅಂತ ಇದು ಸರ್ಕಾರದ ಪಾಲಿಸಿ.
ಹ್ಞೂ ಹ್ಞೂ
ತ್ಯಾಜ್ಯಗಳನ್ನು ಇಲ್ಲಿ ವಿಲೇವಾರಿ ಮಾಡಬೇಕು ಅಂತ.
ಹೌದು, ಅದು ನಮ್ಮ ಅಭ್ಯಂತರ ಇಲ್ಲ. ಆದರೆ ಇವ್ರಿಗೆ ಆದೇಶ ಆಗಿರ್ತಕ್ಕಂಥ ಬಂಡೆ ಮೇಲೆ ತಂದು ಯಾಕೆ ಸುರಿತಾ ಇದ್ದಾರೆ? ಇಷ್ಟು ವರ್ಷ ನಾವು ಎರಡು ಸಾವಿರದ ಹದಿಮೂರರಿಂದ ನಾವೇನು ಕೇಳಲಿಲ್ಲ ಅಲ್ಲಿ. ಯಾಕಂದರೆ ಆಳ ಬಿದ್ದಿರ್ತಕ್ಕಂಥದ್ದು ಮುಚ್ಚಿ ವ್ಯವಸ್ಥಿತವಾಗಿ ಮಾಡಿದವರು, ಅನಧಿಕೃತವಾಗಿ ಮಾಡಿದವರು, ಏನು ಮಾಡಿದಾರೋ ಅದಿಲ್ಲ. ಅದು ಮುಚ್ಕೊಂಡು ಆದಮೇಲೆ ಇವ್ರ ಜಾಗಕ್ಕೆ ಬರ್ತಕ್ಕಂಥದ್ದು ಯಾವ ನ್ಯಾಯ? ಈಗ ನಮ್ಮ ನಮ್ಮ ಫ್ಯಾಕ್ಟ್ರಿಗೆ ಮತ್ತು ನಮ್ಮ ಬಂಡೆ ಮೇಲೆ ಬರ್ತದೆ ಸುರಿತಕ್ಕಂಥದ್ದು ಯಾವ ನ್ಯಾಯ ಅಂತ ನಾವು ಕ್ವಶನ್ ಮಾಡ್ತಾ ಇದ್ದೀವಿ.
ಇದು ನಿಮ್ಮ ಬಂಡೆ ಕೊಟ್ಟಿರೋ ಪರವಾನಗಿ ಇನ್ನೂ ಚಾಲ್ತಿನಲ್ಲಿದೆಯಾ?
ಪರವಾನಗಿ ಚಾಲ್ತಿಯಲ್ಲಿದೆ. ಇನ್ನು ಇಪ್ಪತ್ತು ವರ್ಷಕ್ಕೆ ಐದು ವರ್ಷ ಆಗಿದೆ, ಇನ್ನು ಹದಿನೈದು ವರ್ಷ
ಚಾಲ್ತಿಯಲ್ಲಿ
ಇನ್ನು ಇನ್ನೂ ಹದಿನೈದು ವರ್ಷ.
ಚಾಲ್ತಿ ಇದೆ, ಹದಿನೈದು ವರ್ಷ ಇದೆ.
ಹಾಂ
ಬಟ್ ಒಂದು ಗಣಿಗಾರಿಕೆ ಇಲಾಖೆಯವರೇ
ನೆಕ್ಸ್ಟ್ ಏನು ಮಾಡ್ತೀರಾ ಸರ್ ಇವಾಗ?
ಮುಂದೆ ನಾವು ಕಾನೂನು ಕಾನೂನುವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಹೋರಾಟ ಮಾಡ್ತೀವಿ.
ಅವರಿಗೆ
ಅದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು. ತಮಗೆ ತಮ್ಮಿಂದ ಕೂಡ ಸಹಾಯ ಆಗಬೇಕು ಅಂತ ಈ ಮೂಲಕ
ಸರ್, ಇದು ನಿಮ್ಮದು ವೈಯಕ್ತಿಕ ಇದಾಯಿತು, ಹಿತಾಸಕ್ತಿ ಆಯಿತು.
ತಾತ್ಕಾಲಿಕ ಶಾಶ್ವತವಾಗಿ
ಸಾರ್ವಜನಿಕರಿಗೆ ಇದರಿಂದ ಏನು ತೊಂದರೆ ಆಗ್ತಾ ಇದೆ ಹೇಳಿ?
ಸಾರ್ವಜನಿಕರಿಗೆ ನೀವು ಅಲ್ಲಿಗೆ ಬಂದರೆ, ಸ್ಪಾಟಿಗೆ ಬಂದರೆ ಗೊತ್ತಾಗುತ್ತೆ ಎಷ್ಟು ವಾಸನೆ ಬರ್ತಾ ಇದೆ ಅಂತ.
ಊರು ಪಕ್ಕದಾಗಿರ್ತದೆ, ಮಕ್ಕಳಿಗೆ ಎಫೆಕ್ಟ್.
ಆಮೇಲೆ ಕೆರೆಗಳಿಗೆ ಇವತ್ತು ಅನೇಕ ಕೆರೆಗಳು ಹಾಳಾಗೋಗಿದೆ, ತಮಗೆಲ್ಲ ಗೊತ್ತಿದೆ. ಆದರೂ ಅಲ್ಲಿ ಕಣ್ಣೂರು ಕೆರೆಗೆ ಈ ಮಾಲಿನ್ಯದಿಂದ ಈ ಕಸದ ನೀರು ಮಳೆ ಬಂದಾಗ ತುಂಬಿ ಕೆರೆಗೆ ಹೋಗ್ತಾ ಇದೆ. ಅಲ್ಲೆಲ್ಲ ಕಣ್ಮುಚ್ಚಿ ಕೂತಿದ್ದಾರೆ, ಯಾರು ಕೇಳ್ತಾ ಇಲ್ಲ. ಯಾಕೆಂದರೆ ಅದು ಸ್ವಲ್ಪ ಒಳಗಡೆ ಇದೆ, ಒಂದು ಕಿಲೋಮೀಟ್ರ್ ಒಳಗಡೆ ಎಲ್ಲೋ ಇದೆ, ಗುಡ್ಡದ ಒಳಗಡೆ ಇದೆ ಅನ್ನೋದು ಕಾರಣಕ್ಕೆ. ಆಮೇಲೆ ಅಕ್ಕಪಕ್ಕ ಜಮೀನ್ದಾರಗಳೇನಂದರೆ ಅದು ಲೆವೆಲ್ ಆಗಿಬಿಟ್ರೆ ನಮಗೂ ಒಂದು ಮಾರ್ಕೆಟಿಂಗ್ ಇರ್ಬೋದು ಅಂತ ಉದ್ದೇಶ ಇರ್ಬೋದೇನೋ. ಆಗಾಗ ಕೂಡ ಎಲ್ಲ ಕಣ್ಮುಚ್ಚಿ ಕೂತಿದ್ದಾರೆ. ಹಾಗಾಗಿ ಇದು ಈ ಥರ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಅದರಿಂದ ರಾಸಾಯನಿಕ ಪ್ರಕ್ರಿಯೆ ಆಗಿ ಮುಂದೆ ಜನಕ್ಕೆ ತೊಂದರೆನಾಗ್ಬೋದು. ಸುತ್ತ ಕಾಲೇಜುಗಳು ಬೇರೆ ಇದೆ, ರೆಸಿಡೆನ್ಸ್ ಇದೆ, ಆ ಏರೋ ಪಾರ್ಕ್ ಇದೆ, ಏರೋಸ್ಪೇಸ್ ಪಾರ್ಕ್ ಬಂದಿದೆ, ಏರ್ಪೋರ್ಟ್ ಇದೆ. ಇಂಥ ಜಾಗದಲ್ಲಿ ಇಂಥ ಮಾಲಿನ್ಯ ಮಾಡೋದು ಸರಿನಾ? ನಮ್ಮದು ಏನು ನಿರ್ಧಾರ ಅಂದರೆ, ನಮ್ಮ ಜನಗಳ ಪರವಾಗಿ, ನಾವು ನಮ್ಮ ಫ್ಯಾಕ್ಟ್ರಿ ಪರವಾಗಿ ಹೇಳೋದಂದರೆ, ಇವ್ರಿಗೆ ಎಲ್ಲಿ ಜಾಗ ಕೊಟ್ಟಿದ್ದಾರೋ ಆ ಜಾಗಕ್ಕೆ ಯಾಕೆ ಹೋಗಿ ಸುರಿತಾ ಇಲ್ಲ? ನಿಮಗೆ ಹತ್ತು ಗಾಡಿ ಹಾಕೋ ಜಾಗದಲ್ಲಿ ಎಂಟುನೂರು ಗಾಡಿ ತಂದು ಸುರಿದ್ರೆ ಅದಕ್ಕೆ ಅರ್ಥ ಏನಿರುತ್ತೆ?
ಎಂಟುನೂರು ಗಾಡಿ ಆಗ್ತಾರೆ.
ನಿಮ್ಗೆ ವ್ಯಾಪ್ತಿ ಕೊಟ್ಟಿರ್ತಾರೆ, ಹೋಗ್ರಿ ದೊಡ್ಡಬಳ್ಳಾಪುರ ಕಡೆ, ಚಿಕ್ಕಬಳ್ಳಾಪುರ ಕಡೆ ವ್ಯಾಪ್ತಿ ಕೊಟ್ಟಿದ್ದಾರೆ. ನಾವೇನು ಕಸ ವಿಲೇವಾರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ವೈಜ್ಞಾನಿಕವಾಗಿ ಏನು ಮಾಡ್ಬೇಕಾದ್ ನೀವು ಮಾಡ್ಕೊಳ್ಳಿ. ನೀವು ಯಾವುದೋ ಡೀಸೆಲ್ ಉಳಿತಾಯ ಮಾಡ್ಕೊಳ್ಳೋಕೋ, ಇಲ್ಲ ಒಂದು ಟ್ರಿಪ್ಗೆ ಹತ್ತು ಟ್ರಿಪ್ ಹೊಡಿಬೋದು ಹತ್ರದಲ್ಲಿ ಇರ್ತಕ್ಕಂಥದ್ದು ಅಂತೇಳಿ ತಂದು ಇಲ್ಲಿ ಸುರಿದು ಎಲ್ಲ ಸಾರ್ವಜನಿಕರಿಗೆ ಇವರಿಗೆಲ್ಲ ತೊಂದರೆ ಕೊಟ್ಟರೆ ಯಾವ ನ್ಯಾಯ ಅನ್ನೋದು ನಮ್ಮ ಉದ್ದೇಶ.